ಪ್ರೇಮಜೀವಿಯ ಕಥಾಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಶ್ರೀರಾಮಚಂದ್ರ ಸೀತಾಮಾತೆಯನ್ನು ಹುಡುಕಬೇಕಾದ್ರೆ ಹಲವಾರು ರೀತಿಯ ಅಡೆತಡೆಗಳು ಉಂಟಾಗ್ತವೆ. ಆ ಕ್ಷಣದಲ್ಲಿ ಅವನಿಗೆ ಭೇಟಿಯಾಗೋದೇ ಸುಗ್ರೀವ. ಸುಗ್ರೀವ ಸುಗ್ರೀವಾಜ್ಞೆ ಎನ್ನುವಂತಹ ವಿಶೇಷ ಆದೇಶದೊಂದಿಗೆ ಇವತ್ತಿಗೂ ನಮ್ಮಲ್ಲಿ ಚಿರಸ್ಥಾಯಿ. ಹಾಗಾದರೆ ಸುಗ್ರೀವಾಜ್ಞೆ ಅಂದ್ರೇನು? ಶ್ರೀರಾಮ ಮತ್ತು ಸುಗ್ರೀವನ ನಡುವೆ ನಡೆದಂತಹ ಮಾತುಕತೆ ಏನು? ಆ ಒಂದು ಕಥೆಯ ಹಿನ್ನೆಲೆ ಇಲ್ಲಿದೆ. ವಾಲಿ ಮತ್ತು ಸುಗ್ರೀವ ಇಬ್ಬರು ಅಣ್ಣ ತಮ್ಮಂದಿರು. ವಾಲಿಗೆ ಸಾಮ್ರಾಜ್ಯದ ಮೇಲೆ ದುರಾಸೆ. ತನ್ನ ತಮ್ಮನನ್ನು ಬಂಧಿಸಬೇಕು ಅಂತ ಕಪಿಮುಷ್ಟಿಯಲ್ಲಿ ಇಡೋದಕ್ಕೆ ವಾಲಿ ಮುಂದಾಗ್ತಾನೆ. ಆಗ ಸುಗ್ರೀವನಿಗೆ ನೆರವಾಗೋದೇ ಶ್ರೀರಾಮಚಂದ್ರ. ವಾಲಿಗೆ ಒಂದು ವಿಶೇಷವಾದ ವರವಿರುತ್ತೆ. ಅಂದರೆ ಅವನು ಯಾರದ್ದೇ ಎದುರಿಗೆ ನಿಂತು ಯುದ್ಧ ಮಾಡಿದ್ರೂ ಕೂಡ ಅವರ ಅರ್ಧ ಶಕ್ತಿ ವಾಲಿಗೆ ಬರ್ತಾ ಇರುತ್ತೆ. ಈ ವಿಚಾರ ಶ್ರೀರಾಮನಿಗೂ ಗೊತ್ತಿರುತ್ತೆ. ಹೀಗಾಗಿ ಸುಗ್ರೀವ ಶ್ರೀರಾಮಚಂದ್ರ ಮತ್ತು ಲಕ್ಷ್ಮಣರಲ್ಲಿ ಭಿನ್ನವಿಸ್ಕೊಳ್ತಾನೆ. ಏನಾದರೂ ಮಾಡಿ ನನಗೆ ಈ ಒಂದು ಸಮಸ್ಯೆಯಿಂದ ಮತ್ತು ಈ ಕಷ್ಟದಿಂದ ಮುಕ್ತಿ ಕೊಡಿ, ಸಾಮ್ರಾಜ್ಯ ನನ್ನದಾಗಬೇಕು, ಹಾಗೆ ಆಶೀರ್ವಾದ ಮಾಡಿ ಅಂತ. ಹನುಮಂತ ಜೊತೆಯಲ್ಲೇ ಇರ್ತಾನೆ. ಸರಿ ಅಂತ ನಿರ್ಧಾರ ಮಾಡಿದಂತಹ ಶ್ರೀರಾಮಚಂದ್ರ ಲಕ್ಷ್ಮಣ ಮರದ ಮರೆಯಲ್ಲಿ ನಿಂತು ವಾಲಿಗೆ ಬಾಣವನ್ನು ಹೂಡ್ತಾರೆ. ವಾಲಿ ಅಲ್ಲಿಯೇ ಸತ್ತು ಹೋಗ್ತಾನೆ. ವಾಲಿ ಸತ್ತ ನಂತರ ಸುಗ್ರೀವ ಸಾಮ್ರಾಜ್ಯಾಧೀಶನಾಗ್ತಾನೆ. ಕೆಲ ದಿನಗಳು ಮುಗಿಯುತ್ತೆ. ಸುಗ್ರೀವ ಶ್ರೀರಾಮಚಂದ್ರನಿಗೆ ಮಾತನ್ನು ಕೊಟ್ಟಿರ್ತಾನೆ, ನಾನು ಸೀತಾಮಾತೆಯನ್ನು ಹುಡುಕೋದಿಕ್ಕೆ ನಿಮಗೆ ನೆರವಾಗ್ತೀನಿ, ಇದು ನನ್ನ ವಚನ ಅಂತ ಹೇಳಿರ್ತಾನೆ. ಶ್ರೀರಾಮಚಂದ್ರನು ಕೆಲವು ದಿನಗಳ ಕಾಲ ಅವನನ್ನು ಹಾಗೆ ಬಿಡ್ತಾನೆ. ಆದರೆ ಸುಗ್ರೀವ ದಿನದಿಂದ ದಿನಕ್ಕೆ ತಾನು ಕೊಟ್ಟಂತಹ ಮಾತನ್ನೇ ಮರೆತು ಬಿಟ್ಟಿರ್ತಾನೆ. ಸುಖದ ಲೋಲುಪತೆಯಲ್ಲಿ ನರ್ತಕಿಯರ ನಡುವೆ, ಸಖಿಯರ ನಡುವೆ, ವಿಲಾಸ ಭೋಗ ಜೀವನದಲ್ಲಿ ತನ್ನನ್ನೇ ತಾನು ಮರೆತಂತಹ ಸುಗ್ರೀವನನ್ನು ಶ್ರೀರಾಮಚಂದ್ರ ಎಚ್ಚರಿಸಬೇಕಾಗುವಂತಹ ಸಂದರ್ಭ ಒದಗಿ ಬರುತ್ತೆ. ಶ್ರೀರಾಮಚಂದ್ರ ಹನುಮಂತನನ್ನು ಕರೆಯುತ್ತಾನೆ. ಎಲೆ ಎಲೆ ಹನುಮಂತನೇ, ನೋಡು, ನಿನ್ನ ಸ್ನೇಹಿತ ಸುಗ್ರೀವ ಮಾಡಿದಂತಹ ಕಾರ್ಯ ಇದೇನಾ? ನನಗೆ ಕೊಟ್ಟ ವಚನವನ್ನು ಆತ ಮರೆತನೆ ಹೇಗೆ? ನಾವು ಅವನ ವಿರುದ್ಧ ಮತ್ತೆ ಯುದ್ಧ ಮಾಡಬೇಕಾಗಿ ಬರಬಹುದೇನೋ? ಯಾವಾಗ ಶ್ರೀರಾಮಚಂದ್ರನ ಬಾಯಲ್ಲಿ ಯುದ್ಧ ಎನ್ನುವ ಮಾತು ಬಂತೋ ಹನುಮಂತ ಜಾಗೃತನಾಗ್ತಾನೆ. ಕ್ಷಮಿಸಿ ಮಹಾಪ್ರಭು, ನಾನೀಗಲೇ ಹೋಗಿ ಸುಗ್ರೀವನನ್ನು ಭೇಟಿಯಾಗಿ ತಮ್ಮ ಒಂದು ಅರಿಕೆಯನ್ನು ಅವನಲ್ಲಿ ಹೇಳಿ ಬರುತ್ತೇನೆ. ಹೀಗೆ ಹೇಳಿದವನೇ ಸುಗ್ರೀವನಿದ್ದಲ್ಲಿಗೆ ಓಡಿ ಬಂದ. ಸುಗ್ರೀವನೋ ಯಾವುದೇ ಚಿಂತೆ ಇಲ್ಲದೆ ಆರಾಮಾಗಿ ನರ್ತಕಿಯರ ಜೊತೆ ಖುಷಿಯಿಂದ ಜೀವನ ಸಾಗಿಸುತ್ತಿದ್ದ. ವಿಲಾಸದ ಜೀವನ ಅವನ ಕಣ್ಣಿಗೆ ಮಂಪರನ್ನು ಉಂಟು ಮಾಡಿತ್ತು. ಹನುಮಂತ ಬಂದ ತಕ್ಷಣ ತನ್ನದೇನು ತಪ್ಪಾಯಿತು ಎಂದು ಓಡೋಡಿ ಬಂದು ಹನುಮಂತನನ್ನು ಬಿಗಿದಪ್ಪಿದ ಸುಗ್ರೀವ. ಹನುಮಂತ ಇದೇನಿದೇನಿದು ಸುಗ್ರೀವ, ನೀನು ಮಾಡುತ್ತಿರುವುದು ಸರಿಯೇ? ನೀನು ಕೊಟ್ಟ ವಚನವೇನು? ಇಂದು ನೀನು ನಡೆದುಕೊಳ್ಳುತ್ತಿರುವ ರೀತಿಯೇನು? ಅಲ್ಲಿ ಮಹಾಪ್ರಭು ಶ್ರೀರಾಮಚಂದ್ರ ನಿನ್ನ ಬಗ್ಗೆ ಅಸಮಾಧಾನಿತರಾಗಿದ್ದಾರೆ. ನೀನು ಅವರಿಗೆ ಕೊಟ್ಟಿರುವ ಮಾತನ್ನು ಉಳಿಸಿಕೊಳ್ಳುತ್ತಿಲ್ಲವೆಂದು. ನೀನು ನೋಡಿದರೆ ಎಲ್ಲವನ್ನೂ ಮರೆತು ವೈಭೋಗದಿಂದ ಜೀವನ ನಡೆಸುತ್ತಿರುವೆಯಲ್ಲ, ಇದು ಸರಿಯೇ? ನಿನ್ನ ರಾಜಧರ್ಮಕ್ಕೆ ಇದು ಸರಿಹೊಂದುತ್ತದೆಯೇ? ಹನುಮಂತ ಹೀಗೆ ಹೇಳಿದವನೇ ಅಲ್ಲಿಂದ ಮತ್ತೆ ವಾಪಸ್ಸು ಬರ್ತಾನೆ. ಹನುಮಂತ ಹೀಗೆ ಅಂದ ತಕ್ಷಣವೇ ಸುಗ್ರೀವ ಅವನನ್ನು ಕ್ಷಮೆ ಕೇಳುತ್ತಾನೆ. ಕ್ಷಮಿಸು ಕ್ಷಮಿಸು ಹನುಮಂತ, ನಾನು ಮರೆತು ಬಿಟ್ಟಿದ್ದೆ. ಶ್ರೀರಾಮಪ್ರಭು ನನ್ನನ್ನು ಕ್ಷಮಿಸುವರೇ? ನಾನು ಕೊಟ್ಟ ಮಾತನ್ನು ಇವತ್ತಿಗೂ ಉಳಿಸಿಕೊಳ್ಳುತ್ತೇನೆ. ಎಲೈ ವಾನರ ಸೇನೆಯೇ, ಬನ್ನಿ ಇಲ್ಲಿ. ಕರೆದ ವಾನರ ಪ್ರಮುಖನನ್ನು. ವಾನರ ಪ್ರಮುಖ ಬಂದು ತಲೆಬಾಗಿ ನಮಸ್ಕರಿಸಿದ. ನಾಳೆ ಮುಂಜಾನೆಯ ಒಳಗೆ ನೀವು ನಿಮ್ಮ ಸೈನ್ಯ ಸಮೇತವಾಗಿ ನನ್ನ ಮುಂದಿರಬೇಕು. ಇದು ನನ್ನ ಆಜ್ಞೆ, ಈ ಸುಗ್ರೀವನ ಆಜ್ಞೆ ಎಂದು ಆಜ್ಞೆ ಇತ್ತನು. ಅವನಿತ್ತಂತಹ ಕಠಿಣ ಆಜ್ಞೆ ಹೇಗಿತ್ತಂದರೆ, ಬೆಳಗ್ಗೆಯ ಒಳಗೆ ಕೋಟ್ಯಾನುಕೋಟಿ ಸೈನಿಕರು ಅವನ ಮುಂದೆ ಬಂದು ನಿಂತಿದ್ದರು. ಅಂದಿನಿಂದ ಸುಗ್ರೀವನ ಆಜ್ಞೆ ಸುಗ್ರೀವಾಜ್ಞೆ ಎಂದು ಪ್ರಚಲಿತದಲ್ಲಿ ಬಂತು. ತನ್ನ ಸೈನಿಕರನ್ನು ಸೇನೆಯನ್ನು ಒಟ್ಟುಗೂಡಿಸಿದಂತಹ ಸುಗ್ರೀವ ಶ್ರೀರಾಮಚಂದ್ರ ಲಕ್ಷ್ಮಣರು ಇರುವ ಕಡೆಗೆ ಓಡಿ ಬಂದ. ಅಲ್ಲಿ ಬಂದವನೇ ತನ್ನ ಸೇನೆಯನ್ನು ನಿಲ್ಲಿಸಿ ಮೊದಲು ಮಾಡಿದ ಕೆಲಸ ಶ್ರೀರಾಮಚಂದ್ರನ ಪಾದಕ್ಕೆರಗಿದ್ದು. ಅಲ್ಲಿ ಸುಗ್ರೀವನಿಗೆ ತಾನು ರಾಜ ಎನ್ನುವ ಯಾವುದೇ ಅಹಂ ಇರಲಿಲ್ಲ. ಶ್ರೀರಾಮಚಂದ್ರ ಪ್ರಭುವಿನ ಸೇವಕ ನಾನು ಎನ್ನುವ ಭಾವ ಮಾತ್ರವಿತ್ತು. ಲಕ್ಷ್ಮಣ ಕೂಡ ಪ್ರಸನ್ನನಾದ. ಶ್ರೀರಾಮಚಂದ್ರ ಸುಗ್ರೀವನನ್ನು ಕ್ಷಮಿಸಿದ. ಕ್ಷಮಿಸಿ, ಇನ್ನು ಮುಂದಾದರೂ ಸೀತಾಮಾತೆಯನ್ನು ಹುಡುಕುವಲ್ಲಿ ನನಗೆ ನೆರವಾಗುವೆಯಾ ಕೇಳಿದ. ಖಂಡಿತ ಮಹಾಪ್ರಭು, ಆ ಒಂದು ಕಾರಣಕ್ಕಾಗಿಯೇ, ಆ ಸಕಾರಣಕ್ಕಾಗಿಯೇ ಇಷ್ಟು ದೊಡ್ಡ ಸೇನೆಯನ್ನೇ ನಾನು ತೆಗೆದುಕೊಂಡು ಬಂದಿರುವೆ. ನೀವೇನು ಅಂಜದಿರಿ, ನೀವೇನು ಭಯಪಡದಿರಿ, ನೀವು ಅಧೀರರಾಗದಿರಿ, ನಾನು ನಿಮ್ಮೊಂದಿಗೆ ಇರುತ್ತೇನೆ ಎಂದಲ್ಲ. ನೀವು ನಮ್ಮೊಂದಿಗಿದ್ದರೆ ಸಾಕು, ಸಮಸ್ತ ಲೋಕವನ್ನೇ ಗೆಲ್ಲುವೆವು. ಈ ಆಶ್ವಾಸನೆಯನ್ನು ಕೊಟ್ಟ ಸುಗ್ರೀವ ಮುಂದೆ ಬಂದವನೇ ತನ್ನ ವಾನರ ಸೇನೆಗೆ ಒಂದು ಆದೇಶವನ್ನಿತ್ತ. ನಾಲ್ಕು ದಿಕ್ಕುಗಳಲ್ಲಿಯೂ ನೀವು ಸಂಚರಿಸಿ, ಮೂಲೆ ಮೂಲೆಯನ್ನು ಹುಡುಕಿ, ಅತಳ ವಿತಳ ಪಾತಾಳ ತಳಾತಳವನ್ನು ಕೂಡ ಶೋಧಿಸಿ. ಸೀತಾಮಾತೆ ಎಲ್ಲಿರುವರೋ ಎನ್ನುವುದಷ್ಟೇ ನಮಗೆ ಮುಖ್ಯ. ಅವರ ಯೋಗಕ್ಷೇಮ ಮತ್ತು ಅವರು ಈಗ ಹೇಗಿರುವರು ಎನ್ನುವುದನ್ನು ನಿಮಗೆ ನಿಮಗೆ ತಿಳಿದಾಕ್ಷಣವೇ ನಮ್ಮಲ್ಲಿಗೆ ಬಂದು ಹೇಳಬೇಕು. ಶ್ರೀರಾಮಪ್ರಭು ಆ ಒಂದು ಸಂಗತಿಯನ್ನು ತಿಳಿಸಿಕೊಳ್ಳಲೋಸುಗ ನಮ್ಮನ್ನು ಕರೆಸಿದ್ದಾರೆ. ನೀವು ಅವರನ್ನು ಅವರ ನಂಬಿಕೆಯನ್ನು ಉಳಿಸಿಕೊಳ್ಳಬೇಕು. ಹ್ಮ್ ಹೊರಡಿ ಆಜ್ಞೆ ಇತ್ತ. ಎಲ್ಲರೂ ಚದುರಿದರು. ಒಬ್ಬೊಬ್ಬರದ್ದು ಒಂದೊಂದು ದಿಕ್ಕು. ಕಾಡು, ಮೇಡು, ಪರ್ವತ, ನೀರು, ಮೂಲೆ ಮೂಲೆಯನ್ನು ಕೆದಕಿ ಬೆದಕಿದ್ದಾಯಿತು.
ಹನುಮಂತನು ಕೂಡ ದಕ್ಷಿಣದ ತುತ್ತ ತುದಿಯವರೆಗೂ ಬಂದ. ಸುತ್ತಲೂ ನೋಡಿದ. ಎಲ್ಲಿಯೂ ಸೀತಾಮಾತೆ ಇರುವ ಗುಣಲಕ್ಷಣಗಳೇ ಕಾಣಲಿಲ್ಲ. ಹೀಗಿರುವಾಗಲೇ ವಾನರ ಸೇನೆಗೆ ಹೇಮೆಯ ಮಗಳು ಸ್ವಯಂಪ್ರಭೆ ಕಂಡಿದ್ದು. ಸ್ವಯಂಪ್ರಭೆ ಒಂದು ರೀತಿಯಲ್ಲಿ ಏನನ್ನೂ ತಿಳಿಯದೆ ಚೈತನ್ಯವೇ ಇಲ್ಲದೆ ಹೋಗಿದ್ದಂತಹ ಸೈನ್ಯಕ್ಕೆ ಮರುಜೀವ ನೀಡಿದಳು ಅಂದರೆ ತಪ್ಪಾಗಲಾರದೇನೋ. ಅದು ಹೇಗೆ ಎನ್ನುವುದು ಮತ್ತೊಂದು ಕಥೆ. ಸೀತಾಮಾತೆ ನಾಲ್ಕು ದಿಕ್ಕುಗಳಲ್ಲಿಯೂ ಇಲ್ಲವೆಂದರೆ ಬಹುಶಃ ಲಂಕೆಯಲ್ಲಿಯೇ ಇರಬೇಕು. ಎಲ್ಲರಿಗೂ ಹಾಗನ್ನಿಸಿತ್ತು. ಹಾಗಾದರೆ ಲಂಕೆಯನ್ನು ತಲುಪುವುದು ಹೇಗೆ? ಲಂಕೆಯನ್ನು ತಲುಪುವುದು ಅಷ್ಟು ಸುಲಭವೇ? ಅಲ್ಲಿ ಭೂಮಾರ್ಗವಿರಲಿಲ್ಲ, ವಾಯುಮಾರ್ಗ ನಿಷಿದ್ಧ. ಹಾಗಾದರೆ ಹೇಗೆ ಹೋಗುವುದು ಲಂಕೆಗೆ? ಆಗಲೇ ನೋಡಿ ಶ್ರೀರಾಮಚಂದ್ರ, ಲಕ್ಷ್ಮಣ, ಹನುಮಂತರೊಡಗೂಡಿ ವಾನರ ಸೇನೆ ರಾಮ ಸೇತುವನ್ನೇ ಕಟ್ಟಿದ್ದು. ರಾಮ ಸೇತುವನ್ನು ಕಟ್ಟಬೇಕಾದರೆ ಪ್ರತಿಯೊಂದು ಕಲ್ಲಿನ ಮೇಲೆಯೂ ಶ್ರೀರಾಮ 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 ಎಂದೇ ಬರೆಯಲಾಗಿತ್ತು. ಕೊನೆಗೂ ಲಂಕಾ ಪ್ರವೇಶ ಮಾಡೋದಕ್ಕೆ ಸಕಲ ಸಿದ್ಧತೆಯೂ ನಡೆದಿತ್ತು. ಅಲ್ಲಿ ರಾವಣನಿಗೆ ಇದೆಲ್ಲವೂ ತಿಳಿದೇ ಇರಲಿಲ್ಲ. ಸೀತಾಮಾತೆ ಅಶೋಕವನದಲ್ಲಿ ಶೋಕತಪ್ತಳಾಗಿ ನನ್ನ ರಾಮ ಬರುವನೆನ್ನುವ ನಿರೀಕ್ಷೆಯೊಂದಿಗೆ ಕಾಯುತ್ತಿದ್ದಳು. ಆದರೆ ಸೀತಾಮಾತೆಯನ್ನು ಮೊದಲು ನೋಡಿದ್ದು ಶ್ರೀರಾಮನಲ್ಲ, ಶ್ರೀರಾಮನ ಬಂಟ ಹನುಮಂತ. ರಸವತ್ತಾದ ಈ ಕಥಾಹಂದರ ಮತ್ತು ಸುಗ್ರೀವನ ರಾಜ್ಯಪಾಲನೆ, ವಚನಪಾಲನೆ ಬಗ್ಗೆ ನಿಮ್ಮ ಅಭಿಪ್ರಾಯವೇನು ಮತ್ತು ಅನಿಸಿಕೆಯೇನು ಎನ್ನುವುದನ್ನು ನಮ್ಮೊಂದಿಗೆ ಹಂಚಿಕೊಳ್ಳಿ. ಸೀತಾಮಾತೆಯನ್ನು ಹುಡುಕುವಾಗ ಎದುರಾದ ಅಡೆತಡೆಗಳು, ಅದನ್ನು ಮೀರಿ ಶ್ರೀರಾಮಚಂದ್ರ, ಲಕ್ಷ್ಮಣ ಮತ್ತು ಹನುಮಂತ ಹೇಗೆ ವಾನರ ಸೇನೆಯ ಮೂಲಕ ತಮ್ಮ ಸೀತಾಮಾತೆಯನ್ನು ತಮ್ಮೊಂದಿಗೆ ಕರೆದುಕೊಂಡು ಬಂದರು ಅನ್ನೋದನ್ನು ಕೂಡ ನೀವು ನಮ್ಮೊಂದಿಗೆ ಹಂಚಿಕೊಳ್ಳಬಹುದು. ಸ್ನೇಹಿತರೆ, ನಮ್ಮ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ, ಜೊತೆಗೆ ಈ ಕತೆ ನಿಮ್ಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ಸ್ನೇಹಿತರಿಗೂ ಹಂಚಿ, ಹಾಗೆಯೇ ನಿಮ್ಮ ಹೊಸ ಕತೆಗಳೇನಾದರೂ ಇದ್ದಲ್ಲಿ ನಮಗೆ ಕಳಿಸಿ, ಖಂಡಿತವಾಗಿಯೂ ಪ್ರಸಾರ ಮಾಡ್ತೀವಿ.